ಒಂದೇ ಸರಿ ಹೇಳಿದ ಮೇಲೆ
ಮೊಬೈಲ್ ಹಿಂದೆ ಬರ್ರಿ.
ಇದ್ದಪ್ಪ ಮೇಷಣ, ಒಂದ್ಸರಿ ಹೇಳ್ಬೇಕಾ ನಿಮಗೆ?
ಏನು ಮೆನ್ಷನ್ ಮಾಡೋದಿಲ್ಲ, ನಿಮ್ಮ ಗಮನಕ್ಕೆ ಅಷ್ಟೇ, ನಮ್ಮಗಳ ಗಮನಕ್ಕಿರಬೇಕು ಅಷ್ಟೇ.
754.
ಇದು ಇದು ಶಾಸನ ಇದು
ಹಿಂದೆಡೆ ಇದ್ರ ಮೇಲೆ ಇರೋದು.
ನೋಡಿ, ಇದು ತೊಲ ಲೆಕ್ಕ 900. ಹೌದಾ?
ಕೋಟೆ ಶ್ರೀ ತ್ರಿನೇಶ್ವರ ಸ್ವಾಮಿ ಮೈಸೂರು ಶ್ರೀ ಮನ್ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರ ಸೇವಾರ್ಥ
1950
ಸಾವಿರದ ತೂಕ ಬಂದು
900
999 ತೊಲ.
ತೊಲ ಮೇಡಮ್. ತೊಲ.
ಶ್ರೀ ಕೋಟೆ ಶ್ರೀ ಪ್ರಣೇಶ್ವರ ಸ್ವಾಮಿಗೆ ಮೈಸೂರು ಶ್ರೀಮನ್ ಮಹಾರಾಜರು ಅವರು ಶ್ರೀ ಜಯಚಾಮರಾಜೇಂದ್ರ ಒಡೆಯರವರು ಶಾಲಿವಾಹನ ಶಕ 1875ನೇ ಶ್ರೀ ನಂದನಾಮ ಸಂವತ್ಸರದ ಕಾರ್ತೀಕ ಶುಕ್ಲ ಪಂಚಮಿ ಗುರು.
ಸಮಸ್ತ ಭಕ್ತ ಸಮೂಹಕ್ಕೆ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಮೈಸೂರಿನ ಅತ್ಯಂತ ಪವಿತ್ರ ಪಾವನವಾದಂತಹ ಸ್ಥಳದಲ್ಲಿ ನಾವಿವತ್ತು ನಿಂತಿದ್ದೇವೆ. ಮೈಸೂರಿನ ಅತ್ಯಂತ ಪುರಾತನ ದೇವಸ್ಥಾನಗಳಲ್ಲಿ ಮೊದಲಿಗೆ ನಮಗೆ ಕಂಡುಬರುವಂಥದ್ದು ತ್ರಿನೇಶ್ವರ ದೇವಸ್ಥಾನ. ಇವತ್ತು ನಾವು ಆ ಒಂದು ಜಾಗದಲ್ಲಿ ನಿಂತಿರೋದೇ ನಮ್ಮ ಸೌಭಾಗ್ಯ ಅನ್ನುವಂಥದ್ದು ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ, ನಾಳೆ ದಿನ ಮಹಾಶಿವರಾತ್ರಿಗೆ ಜಯಚಾಮರಾಜೇಂದ್ರ ಒಡೆಯರವರು ನೀಡಿರುವಂತಹ ಚಿನ್ನದ ಕೊಳಗ, 11 ಕೆಜಿಯ ಚಿನ್ನದ ಕೊಳಗವನ್ನು ಈ ದಿನ ಜಿಲ್ಲಾ ಖಜಾನೆಯಿಂದ ಬಿಗಿ ಭದ್ರತೆಯಲ್ಲಿ ತಂದು ಅರ್ಚಕ ಸಮೂಹಕ್ಕೆ ಮುಂದಿನ ಪೂಜಾ ವಿಧಿವಿಧಾನಗಳಿಗೆ ಹಸ್ತಾಂತರವನ್ನು ಮಾಡಿದ್ದೇವೆ. ನಾಳೆ ಬೆಳಗ್ಗೆಯಿಂದಲೇ ಕೂಡ ಪೂಜಾ ವಿಧಿವಿಧಾನಗಳು ಶುರುವಾಗುತ್ತೆ. ಬೆಳಗ್ಗೆ 6 ಗಂಟೆಗೆ ಭಕ್ತಾದಿಗಳಿಗೆ, 6 ಗಂಟೆಯಿಂದಲೇ ಭಕ್ತಾದಿಗಳಿಗೆ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ದರ್ಶನಕ್ಕೆ ಬೇಕಾಗಿರುವಂಥ, ಭಕ್ತಾದಿಗಳಿಗೆ ಬೇಕಾಗಿರುವಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪ್ರಾಧಿಕಾರದ ವತಿಯಿಂದ ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲ ಪೂಜೆಗೆ ಸಂಬಂಧಿಸಿರುವಂತಹ ಎಲ್ಲ ಕೆಲಸಗಳಿಗೂ ಕೂಡ ಈಗಾಗಲೇ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ಎಲ್ಲ ಭಕ್ತಾದಿಗಳು ಸಮರ್ಪಕವಾಗಿ ಅವರಿಗೆ ದರ್ಶನವನ್ನು ಆಗುವ ನಿಟ್ಟಿನಲ್ಲಿ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ ಅನ್ನುವಂಥ ಅಂಶವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ನಾಳೆ ಬೆಳಗ್ಗೆ 6 ಗಂಟೆಯಿಂದ ಶುರುವಾಗಿ ಪೂರ್ತಿ ರಾತ್ರಿ ಎಲ್ಲ ಬಾಗಿಲುಗಳು ತೆರೆದಿರಬೇಕು ಅನ್ನುವಂಥದ್ದು ಅರಮನೆ ಮಂಡಳಿಗೆ ನಾವೊಂದು ಮನವಿಯನ್ನು ಮಾಡಿದ್ದೇವೆ. ನಿರಂತರವಾಗಿ ದರ್ಶನಕ್ಕೆ ನಾಳಿದ್ದು ಬೆಳಗ್ಗೆ 6 ಗಂಟೆವರೆಗೂ ಕೂಡ ಅವಕಾಶ ಕೊಡಬೇಕು ಅನ್ನುವಂಥದ್ದು ಕೋರಿಕೆಯನ್ನು ಸಲ್ಲಿಸಿದ್ದೇವೆ.
ಶಿವರಾತ್ರಿಯ ಶುಭಾಶಯಗಳು. ಶಿವರಾತ್ರಿ ಅಂಗವಾಗಿ ನಮ್ಮ ದೇವಸ್ಥಾನದಲ್ಲಿ ನಾಳೆ ಬೆಳಿಗ್ಗೆ 5 ಗಂಟೆಗೆ ಲಘುನ್ಯಾಸಪೂರ್ವಕವಾಗಿ ಗಣಪತಿ ಪೂಜೆ ಪುಣ್ಯಹಲದೊಂದಿಗೆ ಪಂಚಾಮೃತ ಅಭಿಷೇಕ, ರುದ್ರ ಪಾರಾಯಣವು ನಡೆಯುತ್ತೆ. ತದನಂತರ ಶಿವಾರ್ಚನೆ ನಡೆದು ಶಿವನಿಗೆ ಚಿನ್ನದ ಕೊಳಗಧಾರಣೆಯನ್ನು ಮಾಡಿ 6:30ಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವು ಹೊಂದಿರುತ್ತದೆ. ಭಕ್ತಾದಿಗಳು ಸಕಾಲದಲ್ಲಿ ಬಂದು ಭಗವಂತನ ದರ್ಶನವನ್ನು ಮಾಡಬೇಕಾಗಿ ನಾವು ಕೇಳ್ಕೊಳ್ತೀವಿ. ಮಹಾಶಿವರಾತ್ರಿಯ ಅಂಗವಾಗಿ ಮಧ್ಯಾಹ್ನ 4 ಗಂಟೆ, ಸಾಯಂಕಾಲ 4 ಗಂಟೆಯಿಂದ ಬೆಳಗಿನ ಜಾವ ಅಂದರೆ 27ನೇ ತಾರೀಕು ಬೆಳಗ್ಗೆ ತನಕನೂ ಸಹ 4 ಯಾಮದಲ್ಲಿ ವಿಶೇಷವಾದಂಥ ಅಭಿಷೇಕಗಳು ಸಹ ನಡೆಯುತ್ತೆ. ರಾತ್ರಿ 1:30 2 ಗಂಟೆ ತನಕ ದರ್ಶನಕ್ಕೆ ಅವಕಾಶ ಇರುತ್ತೆ. ಭಕ್ತಾದಿಗಳು ಬಂದು ದರ್ಶನ ಮಾಡ್ಬೋದು. ತಿರ್ಗಾ 27ನೇ ತಾರೀಕು ಬೆಳಗ್ಗೆ 11:30 ಮೇಲೆ ಈ ಕೊಳಗ ತೆಗೆದು ತಿರ್ಗಾ ಟೆಸರಿಗೆ ಹೋಗುತ್ತೆ. ಅಲ್ಲಿ ತನಕ ಅವಕಾಶ ಇರುತ್ತೆ. ಎಲ್ಲರೂ ಭಕ್ತರು ಬಂದು ಶಿವನ ಕೃಪೆ ಪ್ರಾರ್ಥನೆಗಾಗಿ ನಾನು ಕೇಳ್ಕೊಳ್ತೀನಿ. ಜಾಗರಣೆ ಅಂತಂದರೆ ರುದ್ರಾಭಿಷೇಕ, ಶಿವನಿಗೆ ಅಭಿಷೇಕ ಪ್ರಿಯ. ಶಿವನಿಗೆ ಅಭಿಷೇಕ ಪ್ರಿಯ ಆಗಿರೋದ್ರಿಂದ 4 ಯಾಮದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ, ರುದ್ರಾಭಿಷೇಕಗಳೇ ನಡೆಯುತ್ತೆ. ಎರಡನೇ ಯಾಮದ ಏಕಾದಶ ಶತರುದ್ರಾಭಿಷೇಕ ನಡೆಯುತ್ತೆ. 11 ಜನ ಋತ್ವಿಕರು ಕೂತ್ಕೊಂಡು ಶತರುದ್ರವನ್ನು ಹೇಳಿ ಅಭಿಷೇಕ ಆಗುತ್ತೆ. ಎಲ್ಲರೂ ಬಂದು ದರ್ಶನ ಮಾಡೋಕ್ಕೆ ಅವಕಾಶ ಇದೆ. ಬಂದು ದೇವರ ಕೃಪೆ ಪ್ರಾರ್ಥನೆ ಆಗಿ ಅಂತ ನಾನು ಕೇಳ್ಕೊಳ್ತೀನಿ.